ಬಡಿ.
ಮಡಿ.
ಅಂಕ ಪಡೆಯಲ್ಲಾದ್ರೆ ಅಂಕದಿಂದ ಆಚೆಗೆ ನಡೆ.
ಶಬ್ದ ಮತ್ತೊಮ್ಮೆ ಮುಟ್ಟಿಕೊಂಡು ಹೋಗು, ಇಲ್ಲ ಸಿಕ್ಕಿಕೊಂಡು ಹೋಗು. ಇದು ಡುವಾಡ ಇದೆ. ಅಂಕ ಪಡೆಯಲ್ಲ, ಅಂಕದ ಸಂಧಿಸು.
ಒಳ್ಳೆ ಪ್ರಯತ್ನ ಬರ್ತಾ ಇದೆ.
ಅಲ್ಲಿ ಶುಭ.
ಎಸ್, ಈಗಿನ ದಾಳಿಗಾರಿಕೆ ಮತ್ತು ಮತ್ತೆ ಹರಿಯಾಣದ ರೈಡ್ ಬಸಿ ಹೆಲಿಕಾಪ್ಟರ್ ಪೇಜ್ ಅಂತ ಖ್ಯಾತಿಯಾದಂತಹ ಆಟಗಾರ್ತಿ ಬಂದ.
ಮ್ಯಾಚ್ ಚಲ್ ರಹಾ.
ಹರಿಯಾಣ ತಂಡ 6-5ರ ಮಧ್ಯೆ ಪಂದ್ಯ. ಮತ್ತೆ ಹರಿಯಾಣ ಮೂಲದ ಆಟಗಾರ ಅಂಕ ತೊಂಬಲ್ಲಿ ಕಾಣಿಸ್ತಾ ಇದ್ರ 6-2 ಒಂದು ಘೋಷಣೆ ಮುಂಬೈ ತಂಡಕ್ಕೆ.
ಜಯದ ಮಾಲೆ ಯಾರ ಪಾಲಿಗೆ ಕಾದುಡುವ ನಿರೀಕ್ಷೆ. ಅಂಕಗಳ ಭಾಗದಲ್ಲಿ ಪಂದ್ಯ ಸಾಗ್ತಾ ಇದೆ.
ಮುಂಬೈ ಮೂಲದ ಆಟಗಾರ್ತಿ.
ಶ್ರಾವಣಿ ಮತ್ತೊಮ್ಮೆ.
ಸಜ್ಜಾತ ಆದ್ರೆ ಆಟಗಳಾಡದೆ ಮತ್ತು 9-7ರ ಮಧ್ಯೆ ಪಂದ್ಯ ಹರಿಯಾಣ ತಂಡದ ಪರವಾಗಿ.
ಮತ್ತೊಮ್ಮೆ ಯಶಸ್ವಿ ಹರಿಯಾಣ ತಂಡದ ಸಪ್ನಾ ಮತ್ತೊಮ್ಮೆ ಶರವೇಗದ ದಾಳಿಗಾರ್ತಿ.
ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ?
60,000 ರೂಪಾಯಿದೊಂದಿಗೆ 2025ರ ಸೊನ್ನ ಕಬಡ್ಡಿ ವಿಭಾಗದ ಚಾಂಪಿಯನ್ ಪಟ್ಟ ಸಿಗಲಿದೆ ಆತ್ಮರ. ಗೆಲುವಿನ ಮಾಲೆ ಯಾರ ಪಾಲಿಗೆ ಕಾದ್ನಡುವ ನಿರೀಕ್ಷೆಯಲ್ಲಿ ಅಂಕಗಳ ಭಾಗದಲ್ಲಿ ಪಂದ್ಯ ಸಾಗ್ತಾ ಇದೆ.
ಬೋನಸ್ 10-8ರ ಮಧ್ಯೆ ಪಂದ್ಯ ಸೂಪರ್ ಕಲಾಡದ.
ಪ್ರತಿಷ್ಠಿತ ದಾಳಿಗಾರ್ತಿ ಹಿಡಿದ್ರೆ ಎರಡು ಅಂಕ ಸಂಪಾದನೆ ಸಿಗಲಿದೆ ಇಲ್ಲಿ. ಸುಪಣಗಳು ಆಡಿದ ಸುವರ್ಣ ಅವಕಾಶ ಇದ್ದು ಮಿಸ್ಟೇಕ್ ಆಗ್ತಾ ಇದೆ ಡಿಫೆನ್ಸ್ ವಿಭಾಗದಲ್ಲಿ.
ಸಾಗ್ತಾ ಇದೆ. ಮುಂಬೈ ಮೂಲದ ಕೊನೆಯ ದಾಳಿಗಾರ್ತಿ.
ಅಂಕ ಸಂಪಾದಿಸಲೇಬೇಕಾದಂತ ಒತ್ತಡ ಇದೆ. ಶ್ರಾವಣಿ ಮತ್ತೊಮ್ಮೆ.
ಬೋನಸ್ ಕೂಡ ಆಗಿದೆ. ಬೋನಸ್ ಪ್ಲಸ್ ಅಂಕ ಬೇಕು, ಯಾಕಂದ್ರೆ
ವೇಗದ ಚಾಕು ಚರಿತೆಯನ್ನು ಹೊಂದಿರತಕ್ಕಂತಹ ದಾಳಿಗಾರ್ತಿ.
ಬೋನಸ್ ಅನ್ನ ನೀಡ್ತಾ ಇದ್ದಾರೆ ಎಲ್ಲಿ?
ಸಪೋರ್ಟ್ ಮಾಡ್ತಾ ಇದೆ.
ಬೋನಸ್ ಅಂಕದ ಸಂಪಾದನೆ ಆ ಕಡೆ 1 + 2 point, total 3 point Haryana.
Time out.
First half, first time out RBC
Mumbai.
14-9ರ ಮಧ್ಯೆ ಪಂದ್ಯ.
14-9 in favour of SSC Haryana.
ಜನಸಾಗರದಿಂದ ತುಂಬಿ ಹರಿಯುತ್ತಿರುವ ಸೊನ್ನ ಕಬಡ್ಡಿ ವೈಭವ ಕಾತುರದಿಂದ ಕಾಯುತ್ತಿರುವಂತಹ ಪ್ರೇಕ್ಷಕರ ಗಮನ ಕಬಡ್ಡಿ ಮೇಲೆ ಸಂಪೂರ್ಣವಾಗಿದೆ. ಹಸಿವಿಗಿಂತ ಕಬಡ್ಡಿಯ ಹಸಿವು ಹೆಚ್ಚಾಳಿಕೆ ಆಗಿದೆ.
ಅಭೂತಪೂರ್ವ ಸೊನ್ನ ಕಬಡ್ಡಿ ವೈಭವ ನಿರೀಕ್ಷೆಗೂ ಕೂಡ ಮೀರಿ ಜನಸಾಗರದೊಂದಿಗೆ ಫೈನಲ್ ಪಂದ್ಯ ಸಾಗ್ತಾ ಇದೆ. ಮತ್ತೊಮ್ಮೆ ಶುಭ ಅನೇಕ ಬಾರಿ ತಂಡಕ್ಕೆ ಆಸರಾಗಿರುವಂತಹ ಆಟಗಾರ್ತಿ.
9 ಮಧ್ಯೆ ಪಂದ್ಯ.
ಯೋಗಿನಿ ಮತ್ತೊಮ್ಮೆ ಯೋಗಿನಿ ದಾಳಿ ಭಾಗದಲ್ಲಿ ಜರ್ಸಿ ನಂಬರ್ 20.
ಹರಿಯಾಣ ಮೂಲದ ಆಟಗಾರರು.
ಗೆಲುವಿನತ್ತ ಯಾರು ಮುಖವನ್ನು ಮಾರ್ತಾರೆ ಕಾದಿರುವ ನಿರೀಕ್ಷೆಯಲ್ಲಿ ಅಂಕಗಳ ಭಾಗದಲ್ಲಿ ಪಂದ್ಯ ಇದೆ. ಮತ್ತೊಮ್ಮೆ ಬೋನಸ್ ಕದ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾಳೆ ಶುಭ.
ನುಂಗಲಾರದ ತುತ್ತಾಗಿರುವಂತಹ ಜರ್ಸಿ ನಂಬರ್ 7 ಹರಿಯಾಣ ತಂಡದ ದಾಳಿಗಾರ್ತಿ ಮತ್ತೊಮ್ಮೆ ಅಂಕಣದ ವಿಭಾಗದಲ್ಲಿ. ಕಾದ ಪಂದ್ಯ. ಮುಂಬೈ ಮೂಲದ ಆಟಗಾರರು ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ.
ಶ್ರಾವಣಿ ಮತ್ತೊಮ್ಮೆ ಮತ್ತೊಮ್ಮೆ ಶ್ರಾವಣಿ ಅದ್ಭುತ ಚೈನ್ ಟ್ಯಾಕಲ್ ಬರ್ತಾ ಇದೆ. SSC Haryana.